ಸರ್ವರ ಸಂತೋಷದಲ್ಲಿ ನಮ್ಮ ವೈಯಕ್ತಿಕ ಸಂತೋಷವನ್ನು ಕಾಣುವ ಉದ್ದೇಶದಿಂದ ಈ ದಿವ್ಯ ಸಂಜೆ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕೂಡ ಸೇರಿದ್ದೇವೆ.
God is nothing but selfless love. Spirituality is nothing but selfless service.
ಹೆಣ್ಮಕ್ಳು ಬರೀ ಅಬಲೆಯರಲ್ಲ, ಅವರು ಆದಿಶಕ್ತಿಯರು ಅಂತ ನಮಗೆ ತೋರಿಸಿಕೊಟ್ಟಿದ್ದು ನನ್ನ ಈ ವಿದ್ಯಾಸಂಸ್ಥೆ.
ಸಂಸ್ಥೆ ಕೊಡುತ್ತಿರೋ ಕೊಡುಗೆಗಳನ್ನು ಒಂದೇ ವಾಕ್ಯದಲ್ಲಿ ಹೇಳಬೇಕಂದ್ರೆ ಎಜುಕೇಷನ್, ಎಂಪವರ್ಮೆಂಟ್, ಎನ್ಲೈಟನ್ಮೆಂಟ್ ಅನ್ನೋ ಅಸ್ತ್ರಗಳಿಂದ ನಮ್ಮ ಜೀವನವನ್ನು ಸಮೃದ್ಧತೆಯ ಪಥದತ್ತ ಸಾಗಿಸುತ್ತಿದೆ.
ಅತಿ ಚಿಕ್ಕ ವಯಸ್ಸು ತಮ್ಮದು. MNC ಕಂಪನಿನಲ್ಲಿ ಸಿಕ್ಕಂಥ ಉದ್ಯೋಗವನ್ನು ತ್ಯಜಿಸಿ ಬಾಬಾ ಪ್ರೇರಣೆಯಂತೆ ತಾವು ಮುದ್ದೇನಹಳ್ಳಿಗೆ ಬಂದಂಥವರು. ಆಹಾರ, ಆರೋಗ್ಯ ಮತ್ತು ಅಕ್ಷರ ಈ ಮೂರು ಆಗಳನ್ನು ಅತ್ಯಂತ ಕರಾರುವಕ್ಕಾಗಿ ಅಚ್ಚರಿಯಿಂದ ಅದನ್ನು ಇಡೀ ದೇಶಕ್ಕೆ ಉಣಬಡಿಸುತ್ತಿರುವಂತಹ ಏಕೈಕ ವ್ಯಕ್ತಿ ತಾವು. ಖಾಸಗೀಕರಣದ ಅಬ್ಬರದಲ್ಲೂ ಕೂಡ ತಾವು ಏನನ್ನೂ ನಿರೀಕ್ಷೆ ಮಾಡದೇನೆ ಇಷ್ಟೆಲ್ಲವನ್ನು ಮಾಡಲಿಕ್ಕೆ ಹೇಗೆ ಸಾಧ್ಯ ಆಗ್ತಾ ಇದೆ?
ಇದೊಂದು ದೈವ ಇಚ್ಛೆ. ನಾವು ಮಾನವ ಪ್ರಯತ್ನವು ನಾವು ಮಾಡ್ತಾ ಇದ್ವಿ, ಆದರೆ ಇದು ದೇವರ ಇಚ್ಛೆಯಿಂದ ನಡೀತಾ ಇದೆ. ಅದು ಇಂಗ್ಲೀಷ್ನಲ್ಲಿ ಇರಿದಾಗ ನಾನು ಅದು ಗಾಡ್ ಡ್ರಿವನ್, ಡಿವೈನ್ಲಿ ಡಿಸೈನ್ಡ್ ಅಂತ ನಾವು ಹೇಳ್ತೇವೆ. ಅಲ್ಲಿ ಫಸ್ಟ್ ನನಗೆ ಕೆಲಸ ಕೊಟ್ಟಿದ್ದು ಗುಲ್ಬರ್ಗ, ಕಲಬುರ್ಗಿನಲ್ಲಿ ಒಂದು ಶಾಲೆ ಕಟ್ಟಬೇಕಂತ ಹೇಳಿ ನರಸಿಂಹಮೂರ್ತಿಯವರ ಹತ್ರ ನಮಗೆ ಕಳಿಸಿದ್ರು. ಹಾಗೆ ಇದೆಲ್ಲ ಶುರುವಾಯಿತು 2 ವರ್ಷದ ಹಿಂದೆ. ಕಲಬುರ್ಗಿಯಿಂದ ಒಂದು ಶಾಲೆ ಇವತ್ತು ವಿಶ್ವವಿದ್ಯಾಲಯ ಆಗಿದೆ. ಜೈಪುರದಲ್ಲಿ ಕೂಡ ನಾವು ಶುರು ಮಾಡಿದ್ದೇವೆ. ಹೀಗೆ ಮಾಡ್ತಾ ಮಾಡ್ತಾ ಇಲ್ಲಿ ತನಕ ನಾವು ಬಂದಿದ್ದೇವೆ. ಅಂದರೆ ಅವರ ಚೈತನ್ಯ ಶಕ್ತಿ, ಅವರ ಸ್ಫೂರ್ತಿ ಹಾದಿ ತೋರ್ತಾ ಇದೆ. ಇವತ್ತು 60 ದೇಶದಲ್ಲಿ ಇದು ನಡೀತಾ ಇದೆ ಕೆಲಸ. ಹೇಗೆ ಆಯಿತು, ಹೇಗೆ ಮಾಡ್ತಾ ಇದ್ವಿ ನನಗೂ ಉತ್ತರ ಗೊತ್ತಿಲ್ಲ. ಅದು ದೈವ ಇಚ್ಛೆಯಿಂದ ನಡೀತಾ ಇದೆ. ನಾವು ನಮ್ಮ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ಅದು ಕೂಡ ಎಲ್ಲ ಉಚಿತವಾಗಿ ನಡೀತಾ ಇದೆ. ಸೊ ಆಧ್ಯಾತ್ಮಿಕತೆಯನ್ನು ನಿಜವಾದಂಥ ನಾವು ಜೀವನದಲ್ಲಿ ಅನುಷ್ಠಾನ ಮಾಡಬೇಕಂದ್ರೆ ಅದು ಸೇವೆ ರೂಪದಲ್ಲಿ ನಾವು ಮಾಡಬೇಕು ಅಂತ ನನ್ನ ಅಭಿಪ್ರಾಯ. ಅದನ್ನೇ ಬಾಬಾ ಕೂಡ ನಮಗೆ ಅದನ್ನೇ ಹೇಳಿದ್ದಾರೆ.
ಲವ್ ಆಲ್ ಸರ್ವ್ ಆಲ್ ಅಂತ ಹೇಳ್ತಾರಲ್ಲ, ಆ ರೀತಿ ನಾವೆಲ್ಲರನ್ನೂ ಪ್ರೀತಿಸ್ಬೇಕಾದ್ರೆ ನಮ್ಮ ಮನಸ್ಥಿತಿ ಹೇಗಿರಬೇಕು?
ಹೌದು, ಇವ್ರು ನಮ್ಮವರು, ರಕ್ತ ಸಂಬಂಧಿಗಳು, ಅವರು ನಮ್ಮವರಲ್ಲ ಅಂತ ಆ ಭಾವನೆ ಇರಬಾರ್ದಂದ್ರೆ ತುಂಬ ಉದಾರವಾದಂಥ ಹೃದಯ ಇರಬೇಕು ನಮಗೆ. ಆ ಉದಾರತೆ ಆಧ್ಯಾತ್ಮಿಕತೆಯಿಂದನೇ ಬರುತ್ತೆ.
ನಾವು we are producing very good doctors, engineers, scientist, everything world class ಎಲ್ಲ ಮಾಡ್ತಾ ಇದ್ದೀವಿ. ಆದರೆ ಎಲ್ಲೋ ಒಂದು ಕಡೆ ಅವರಲ್ಲಿ ಮಾನವೀಯ ಮೌಲ್ಯಗಳು ಕುಸಿತ ಆಗ್ತಾ ಇದೆ. ಏನಾದರೂ ಆಗು, ಮೊದಲು ಮಾನವನಾಗು ಅಂತಕ್ಕಂಥದ್ದಿದೆ. ಅಷ್ಟೊಂದು ಅದು ಪರಿಣಾಮಕಾರಿಯಾಗಿ ಆಗ್ತಾ ಇಲ್ಲ.
ಬಾಬಾ ಅವರು ಹೇಳ್ತಾ ಇದ್ರು, ದೈವ ಪ್ರೀತಿ, ಪಾಪ ಭೀತಿ, ಸಂಘನೀತಿ, ಈ ಮೂರು the formula for better society.
ಗುರೂಜಿಯವರು ಬಹುಶಃ ನಮ್ಮ ಸಮಾಜದ ನಡುವಿನ ತಲ್ಲಣಗಳೇನಿದಾವಲ್ಲ, ಆ ತಲ್ಲಣಗಳಿಗೆ ಪರಿಹಾರ ರೂಪವಾಗಿ ಅವ್ರ ಕಾರ್ಯ ಇದೆ ಅಂತ ನಂಗೆ ಅನಿಸ್ತು.
ಈ ಥರ ಸತ್ಸಂಗಗಳು ಪ್ರತಿ ಹಳ್ಳಿಲಿ, ಪ್ರತಿ ಮೂಲೆಯಲ್ಲೂ ಆಗಲೇಬೇಕು. ಯಾಕೆ ಅಂತಂದರೆ ಪರಿವರ್ತನೆ ಆಗೋದು ಈ ಥರ ಒಂದು ಪ್ರಬುದ್ಧವಾದ ಗುರುಗಳಿಂದ ಬಾಯಲ್ಲಿ ಮಾತು ಕೇಳಿದಾಗ. ನಮ್ಮ ಸಂಸ್ಕಾರ, ನಮ್ಮ ಸಮಾಜ, ನಮ್ಮ ವ್ಯಕ್ತಿತ್ವ ಹೇಗಿರಬೇಕು ಅಂತ ಗುರುಗಳ ಬಾಯಲ್ಲಿ ಕೇಳಿದ್ದೀವಿ. ಇದು ಹೀಗೆ ಮುಂದುವರಲಿ ಅಂತ ಹೇಳ್ತಾ ಈ ದಿನ ಕಾರ್ಯಕ್ರಮಕ್ಕೆ ಬಂದು ನಾನು ನಿಜವಾಗ್ಲೂ ಧನ್ಯಳಾದೆ.
ವಸುದೈವ ಕುಟುಂಬಕಂ, ಪ್ರಪಂಚವೇ ಒಂದು ವಿಶ್ವವೇ ಕುಟುಂಬ ಅಂತ ಹೇಳುವಂಥ ಒಂದು ಕಾನ್ಸೆಪ್ಟ್ ಕೂಡ ತುಂಬ ಖುಷಿಯಾಯಿತು. ಅವರಲ್ಲಿ ಮಧುಸೂದನ್ ಸಾಯಿಯವರಲ್ಲಿ ಇರುವಂತಹ ಯಾವುದೇ ವಿಷಯ ತಗೊಂಡರೂ ಆಳವಾದ ಪರಿಜ್ಞಾನ, ಜೊತೆಗೆ ಪ್ರೇಮಮಯವಾದಂತಹ ಅವರ ಮಾತು ನನಗೆ ತುಂಬ ಇಷ್ಟ ಆಯಿತು.
ಅವರ ಪ್ರವಚನ ನೋಡಿಬಿಟ್ಟು ನನಗೆ ತುಂಬ ಖುಷಿಯಾಯಿತು. ಅವರ ಇನ್ಸ್ಪಿರೇಟೆಡ್ ಮಾತುಗಳು ತುಂಬ ಇದಾಯಿತು. ಅವರು ಒಂದು ಎಕ್ಸಾಂಪಲ್ ಕೊಟ್ಟರು, ರಾಜಕೀಯದಲ್ಲಿ ಒಂದು ಯಾವ ಥರ ನಾವು ನೆಕ್ಸ್ಟ್ ಜನ್ರೇಷನ್ನ ತೊಗೊಂಬಿಟ್ಟು ಬರಬೇಕು ಅಂತೇಳ್ಬಿಟ್ಟು. ಅದು ತುಂಬ ನನಗೆ ಬಹಳ ಮನಸ್ಪೂರ್ವಕವಾಯಿತು.